ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಐವತ್ನಾಲ್ಕನೇ ಸಂಚಿಕೆ. ಗೌರಿ ಹಬ್ಬಕ್ಕೆ ಅವ್ವನ ಜೊತೆ ಪರಮೇಶಿ ಕೂಡ ಅಣ್ಣನ ಸ್ಥಾನ ಪಡೆದು ಸೀರೆ ಕೊಟ್ಟಿದ್ದ. ಪ್ರಿಯಾ ಜೊತೆ ಸಪ್ತಗೆ ಕೂಡ ಹಬ್ಬದೂಟ ಸವಿದಿದ್ದರು. ಅಣ್ಣ ಕೊಟ್ಟ ಸೀರೆಯನ್ನೇ ಉಟ್ಟು ಗಣೇಶ ಹಬ್ಬ ಕೂಡ ಸಂಭ್ರಮದಿಂದ ಮುಗಿದಿತ್ತು. ಹಾಗೆ ವಾರ ಕೂಡ ಕಳೆದಿತ್ತು. ಬೆಳಗ್ಗೆ ಬೆಳಗ್ಗೆ ರುದ್ರನಿಗೆ ನೋಟಿಸ್ ಬಂದಿತ್ತು. ಭಾಗೀರಥಿ ಇದೇನ್ಲಾ ರುದ್ರ ನಿಂಗ ಲೆಟ್ರು ಬಂದದ ಯಾವತ್ತೂ ಇಲ್ದೆ ಇರದು ಎಂದರು. ಓದಿದವ ನೋಟಿಸ್ ಎಸೆದು ಮುಷ್ಟಿ ಬಿಗಿಹಿಡಿದು ಗೋಡೆಗೆ ಗುದ್ದಿ ಹೇಯ್ ಎಂದು ಕಿರುಚಿದ್ದ. ಅವನ ಘರ್ಜನೆ ಕೇಳಿ ಎಲ್ಲರೂ ಹೆದರಿ ಹೋದರು ಒಂದು ಕ್ಷಣ. ಸಪ್ತ ನೋಟಿಸ್ ಎತ್ತಿಕೊಂಡು ಓದಿದವಳ ಕಂಗಳು ತುಂಬಿಕೊಂಡವು. ಭಾಗೀರಥಿಯವರು ಏನವ್ವಾ ಅದು ಎನ್ನಲು ಸಪ್ತ ಗಂಟಲಿಂದ ಮಾತು ಹೊರಡಲಿಲ್ಲ. ಕಣ್ಣಿಂದ ನೀರು ಮಾತ್ರ ಬರುತ್ತಿತ್ತು. ಪ್ರಸಾದ ಸಪ್ತ ಕೈಯಿಂದ ಲೆಟರ್ ಪಡೆದು ಓದಿದವ ಅವ್ವಾ ವಿಶ್ವಣ್ಣನ ಹೆಂಡ್ತಿ ದೀಪು ನನ್ ಮಗಳು ನನ್ಗೇ ಬೇಕು ನನ್ನ ಜೊತೆ ಕಳುಹಿಸಿಕೊಡಿ ಅಂತ ನೋಟಿಸ್ ಕಳುಹಿಸಿದ್ದಾರೆ. ಕಳಿಸಲಿಲ್ಲ ಅಂದ್ರೆ ನನ್ನ ಮಗಳು ಬೇಕು ಅಂತ ಕೋರ್ಟಿಗೆ ಹೋಗ್ತೀನಿ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಳಿಸಿದಾಳೆ ಎಂದವನ ಧ್ವನಿಯಲ್ಲೂ ಕೋಪ ಮತ್ತು ನೋವಿನ ಛಾಯೆಯಿತ್ತು. ಅದ್ಯಾಕಂತ ಎಳಕೂಸ್ನ ಬುಟ್ಟು ಹೋಗಿ ನನ್ ಮಗನ್ನ ನುಂಗ್ಕಂಡ್ಲಲ್ಲ ಇನ್ನೇನ್ ಬೇಕಂತ. ಜೊತೆಗಾರನ ಜೊತೇಲಿ ಬಾಳದ್ ಬುಟ್ಟು ನನ್ ಮಗಿನೂವೆ ಕಿತ್ಕಳಕ್ ಬಂದ್ರ ಪೊರ್ಕಲಿ ಗ್ರಾಚಾರ ಬುಡ್ಸ್ಬುಟಾನು. ನನ್ ಮಗ ಸತ್ತಾಗ್ಲುವೆ ನನ್ ಕಂದನ್ನ ನೋಡಿ ದುಃಖ ನುಂಗಿವ್ನಿ. ಈಗ ಅವ್ಳುನುವೆ ಕಿತ್ಕಂಡ್ರ ಬದ್ಕಕ ಆಗಕಿಲ್ಲಕಲಾ ಎಂದು ಎದೆ ಬಡಿದುಕೊಂಡು ಕುಸಿದರು. ಅತ್ತಮ್ಮಾ ಎಂದು ಸಪ್ತ ಭಾಗೀರಥಿಯನ್ನ ಸಮಾಧಾನ ಮಾಡಿದರೆ ರುದ್ರ ಕೋಪದಲ್ಲಿ ಕುದ್ದು ಹೋಗುತ್ತಿದ್ದ. ಪ್ರಿಯಾ ಸುಮ್ಮನೆ ಅವರ ಮಾತಿಗೆ ಕಿವಿಯಾಗಿದ್ದಳು. ಸೋಮಪ್ಪ ಎದ್ದು ಆಗಲೇ ಹೊರ ಹೋಗಿದ್ದರಿಂದ ಅವರಿಗೆ ವಿಷಯ ತಿಳಿಯಲಿಲ್ಲ. ದೀಪು ಆಗಷ್ಟೇ ಎದ್ದು ಬಂದವಳು ಅಜ್ಜಿ ಅಳುವುದು ನೋಡಿ ಅಜ್ಜಿ ಯಾಕ್ ಅಳ್ತಿದ್ಯಾ ನೀನ್ ಅಳದು ಕೇಳಿ ನಂಗ ನಿದ್ದೆಯೇ ಹೊಂಟೋಯ್ತು. ಯಾರ್ ಬೋದ್ರು ನಿನ್ನ? ತಾತ ಬೈತಾ? ಚಿಕ್ಕ ಬೈದ್ನಾ ಎಂದು ರುದ್ರನ ಮುಂದೆ ನಿಂತು ಹೇ ಚಿಕ್ಕ ಯಾಕ್ ಬೋದೆ ಅಜ್ಜಿಯ ನೋಡು ಎಷ್ಟ್ ಅಳ್ತವಳೆ ಇನ್ನೊಂದ್ಕಿತ ಬೈಯಕಿಲ್ಲ ಅಂತ ಯೋಳು. ಅಜ್ಜಿ ಅತ್ರೆ ನೋಡಕ ಆಗಕಿಲ್ಲ ನಂಗುವೆ ಅಳ ಬತ್ತದ ಎಂದ ಪುಟ್ಟಿಯ ಮಾತಿಗೆ ರುದ್ರ ಮಂಡಿಯೂರಿ ಕುಳಿತು ಭದ್ರವಾಗಿ ದೀಪುವನ್ನ ಅಪ್ಪಿಕೊಂಡ. ಮತ್ತೆ ಎದ್ದವ ಅಲ್ಲಿ ನಿಲ್ಲದೆ ಕೋಣೆಗೆ ನಡೆದ. ಸಪ್ತ ಕೂಡ ಅವನ ಹಿಂದೆಯೇ ಹೋದವಳು ರೀ ನಾನು ಏನೋ ಹೇಳ್ತೀನಿ ತಪ್ಪಾಗಿ ತಿಳಿಬೇಡಿ. ನಿಮ್ಮಷ್ಟು ಜ್ಞಾನ ಅನುಭವ ನನಗಿಲ್ಲ ಅನ್ನೋದು ನನಗೆ ಗೊತ್ತು. ಆದ್ರೆ ಒಂದೇ ಒಂದು ಮಾತು ರೀ ಇದು ಕೋಪ.
ಸರಿ ಮಾಡೋ ಕೆಲಸ ಅಲ್ಲ. ನಿಧಾನವಾಗಿ ಯೋಚನೆ ಮಾಡ್ಬೇಕು. ಜೊತೆಗೆ ಮಗು ಮನಸ್ಸಿನ ಮೇಲೆ ಪ್ರಭಾವ ಬೀರದ ಹಾಗೆ ನೋಡ್ಕೋಬೇಕು. ಆದಷ್ಟು ಕುಳಿತು ಯೋಚನೆ ಮಾಡಿ ಎಂದರೆ ಅವಳತ್ತ ನೋಡಿದವ. ಅವಳ ಅಪ್ಪಿ ಕೆಲ ಸಮಯ ನಿಂತುಬಿಟ್ಟ. ಅವನ ಬೆನ್ನಿನ ಮೇಲೆ ಕೈಯಾಡಿಸುತ್ತಾ ನಿಂತಳು. ನಂತರ ಹಿಂದೆ ಸರಿದು ಅವಳ ಕೆನ್ನೆ ತಟ್ಟಿ ಹೊರಬಂದ. ಪ್ರಸಾದ ಇವತ್ತು ರಜಾ ಹಾಕ್ಲಾ ಕೆಲ್ಸಕ್ಕ? ಒಸಿ ಕೆಲ್ಸ ಅವ. ಒಬ್ನೇ ಹೋದ್ರ ಕೋಪದಲ್ಲಿ ಯಾರ್ ತಲಾನಾರ ಹೊಡೆದು ಬತ್ತೀನಿ ಅಷ್ಟೆ. ಆಮ್ಯಾಲ ಅದ್ಕ ನೀನೇ ನನ್ ಕೂಟೆ ಬಾ ಎಂದ. ಸರಿ ಅಣ್ಣ ಎಂದ ಪ್ರಸಾದ. ಸಪ್ತ ಅಡುಗೆ ಮಾಡಿ ಬಡಿಸಲು ಯೋಚನೆಯಲ್ಲೇ ತುಸು ಹೊಟ್ಟೆ ತುಂಬಿಸಿ ದೀಪು ಇವತ್ತು ಮನೇಲೇ ಇರು ಮಗಳೇ ಎಂದು ಹೇಳಿ ಪ್ರಸಾದನ ಜೊತೆ ಹೊರಗೆ ಹೊರಟ. ಸಂಜೆ ದೀಪು ಆಟವಾಡುತ್ತಿದ್ದಳು. ಭಾಗೀರಥಿಯವರಿಗೆ ಅದಾಗಲೇ ಯೋಚನೆ ಹೆಚ್ಚಾಗಿ ಬಿಪಿ ಏರುಪೇರಾಗಿ ಮಾತ್ರೆ ನುಂಗಿ ಮಲಗಿದ್ದರು. ಪ್ರಿಯಾ ಹಜಾರದಲ್ಲಿ ಕುಳಿತು ಮೊಬೈಲ್ ನೋಡುತ್ತಿದ್ದರೆ ದೀಪು ಸಪ್ತ ಫೋನ್ ಹಿಡಿದು ಜೋರಾಗಿ ಸಿನಿಮಾ ಹಾಡುಗಳನ್ನ ಹಾಕಿ ನೋಡುತ್ತಿದ್ದಳು. ಹೇಯ್ ದೀಪು ಸೌಂಡ್ ಕಡಿಮೆ ಮಾಡು ನಾನು ಫೋನ್ ನೋಡ್ತಾ ಇದೀನಿ ಅಲ್ವಾ ಎಂದು ಗದರಿದರೆ ಹೇ ಹೋಗ್ ಚಿಕ್ಚಿಕಿ ನಿಂಗ ಕೇಳಾಕಿಲ್ಲ ಅಂದ್ರ ನೀನು ನಿನ್ ಕೋಣೆಯಾಗೆ ಕೂತು ನೋಡೋಗು ನಾನು ಇಲ್ಲೇ ಕೂತು ಕೇಳ್ತೀನಿ ಎಂದು ನುಡಿದು ಫೋನ್ ನೋಡಿದರೆ. ಎಷ್ಟು ಕೊಬ್ಬು ನೋಡು ಈ ವಯಸ್ಸಿಗೆ ನಿಂಗೆ. ಅಪ್ಪ ಅಮ್ಮ ಇಲ್ಲ ಅಂತ ಎಲ್ರೂ ಮುದ್ದು ಮಾಡಿ ಹೆಚ್ಕೊಂಡಿದ್ಯಾ. ಈಗ ನಿನ್ನಮ್ಮ ಕರ್ಕೊಂಡು ಹೋಗ್ತಾಳೆ ಇರು ಕೊಬ್ಬು ಇಳಿಯತ್ತೆ ಎನ್ನಲು ಪ್ರಿಯಾ ಎಂದು ಕಿರುಚಿದ್ದಳು ಸಪ್ತ. ಮೂತಿ ತಿರುಗಿಸಿ ಈಗ ನಾನೇನಂದೆ ಇರೋದೇ ತಾನೇ ಹೇಳ್ದೆ ನೀನ್ಯಾಕೆ ಓವರ್ ಎಕ್ಸ್ಪ್ರೆಷನ್ ಕೊಡ್ತೀಯಾ ಎಂದಳು. ಮಕ್ಕಳ ಜೊತೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಗೊತ್ತಾಗಲ್ವಾ ನಿಂಗೆ ಕೋಪದಲ್ಲಿ ನುಡಿಯಲು ಇದೊಳ್ಳೆ ಸರಿ ಹೋಯ್ತು ಸಪ್ತ ನೀನು ಒಳ್ಳೆಯವಳಾಗೋದಕ್ಕೆ ಇಷ್ಟೊಂದು ನಾಟಕ ಆಡ್ಬೇಡ. ಈಗ ನೀನ್ ಮುಚ್ಚಿಟ್ರು ಅವರಮ್ಮ ಬಂದು ಕರೆದುಕೊಂಡು ಹೋಗುವಾಗ ಗೊತ್ತಾಗದೆ ಇರತ್ತಾ ಅವಳು ಕೂಡ ಅವರಮ್ಮನ ಜೊತೆ ಹೋಗ್ಲೇಬೇಕು. ಇದು ಸತ್ಯ ತಾನೇ ಎನ್ನಲು. ಪ್ರಿಯಾಳ ಭುಜ ಗಟ್ಟಿಯಾಗಿ ಹಿಡಿದ ಸಪ್ತ ಕಣ್ಣಲ್ಲಿ ಅಷ್ಟೊಂದು ಕೋಪ ಪ್ರಿಯಾ ಇದೇ ಮೊದಲ ಬಾರಿ ನೋಡಿದ್ದು. ನೋಡು ಪ್ರಿಯಾ ನೀನು ನನ್ನ ಹಂಗಿಸೋದು ಚುಚ್ಚೋದು ನನಗೆ ಏನೂ ನೋವಾಗಲ್ಲ. ನಾನು ತಲೆಕೆಡಿಸಿಕೊಳ್ಳೋದು ಕೂಡ ಇಲ್ಲ. ಆದ್ರೆ ನನ್ನ ಮನೆಯವರಿಗೆ ಚುಚ್ಚೋ ಹಾಗೆ ಮಾತಾಡಿದ್ರೆ. ನಾನು ಸುಮ್ನೆ ಆಗಲ್ಲ. ಅದ್ರಲ್ಲೂ ದೀಪು ಈ ಮನೆ ಮಗಳು. ನಮ್ಮ ಮಗಳು. ನನ್ ಮಗಳು. ಏನ್ ಹೇಳು? ನನ್ನ ಮಗಳು. ಹೆತ್ತರೆ ಮಾತ್ರ ತಾಯಲ್ಲ. ಆ ಕರ್ತವ್ಯ, ಕಾಳಜಿ, ಪ್ರೀತಿ, ಮಮತೆ, ವಾತ್ಸಲ್ಯ ತೋರ್ತಾರೆ ನೋಡು ಅವರು ತಾಯಿ. ದೀಪುಗೆ ಅದೆಲ್ಲ ನೀಡಿರೋದು ಈ ಮನೆಯವರು. ಮಾವಯ್ಯ, ಅತ್ತಮ್ಮ, ನನ್ ಗಂಡ, ಭಾವ, ಎಲ್ಲರೂ ಅವಳಿಗೆ ಪ್ರೀತಿ ವಾತ್ಸಲ್ಯ ನೀಡಿದ್ದಾರೆ. ಮುಂದೆ ನೀಡ್ತಾರೆ ಕೂಡ. ಇನ್ನೊಂದಿಡಿ ಹೆಚ್ಚು ಮಾಡೋದಕ್ಕೆ ನಾನ್ ಕೂಡ ಇದೀನಿ. ಏಳು ವರ್ಷ ಆದ್ಮೇಲೆ ಮಗಳು ನೆನಪಾಗಿರುವ ಆ ಹೆತ್ತವಳ ಜೊತೆ ನಮ್ಮ ಮನೆ ಮಗಳು ಹೋಗೋದಿಲ್ಲ ಅರ್ಥ ಆಯ್ತಾ? ಇನ್ನೊಂದು ಬಾರಿ ದೀಪು ಮುಂದೆ ಇದೇ ವಿಷಯ ಮಾತಾಡಿದೆಯೋ ನಾನು ಮಾತಾಡೋದಿಲ್ಲ ನನ್ ಕೈ ಮಾತಾಡತ್ತೆ. ಎಂದವಳ ಮಾತಿನಲ್ಲಿದ್ದ ಆವೇಶಕ್ಕೆ ಪ್ರಿಯಾ ಗಂಟಲು ಕಟ್ಟಿತ್ತು. ಎರಡೆಜ್ಜೆ ಹಿಂದೆ ಸರಿದು ನಿಂತಳು. ಚಿಕ್ಕೀ ಎಂದು ದೀಪು ಕೂಗಲು ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡಿ ದೀಪುವಿನತ್ತ ನೋಡಿ ಮುಗುಳು ನಗಲು ಚಿಕ್ಕೀ, ಚಿಕ್ ಚಿಕ್ಕಿ ಹೇಳ್ತವ್ಳೆ ನನ್ನಮ್ಮ ಬಂದು ನನ್ನ ಕರ್ಕಂಡ್ ಹೋಯ್ತಾಳೆ ಕೊಬ್ಬು ಕರಗತ್ತೆ ಅಂತ. ನಾನ್ ಹೋಗಲ್ಲಪ್ಪ. ನನ್ನಮ್ಮ ನಾನು ಪಾಪು ಆಗಿದ್ದಾಗ್ಲೇ ನನ್ನ ಬಿಟ್ಟು ಹೋದ್ಲಂತೆ. ಈಗ ಕರ್ಕಂಡ್ ಹೋಗಿ ತಿರ್ಗಾ ಬುಟ್ಬುಟ್ರೆ? ನನ್ನ ಕಳ್ಳ ಬಂದು ಎತ್ಕಂಡ್ ಹೊಂಟೋದ್ರೆ ಏನ್ ಮಾಡದು? ನಂಗ್ ಭಯವಾಯ್ತದ. ನಾನು ಅಜ್ಜಿ, ತಾತ, ಚಿಕ್ಕ, ಚಿಕ್ ಚಿಕ್ಕ, ಜಗ್ಗಪ್ಪ ಮತ್ತ ನಿನ್ ಬುಟ್ಟು ಹೋಗಲ್ಲ. ನನ್ನಮ್ಮ ಬಂದು ನನ್ನ ಕರ್ಕಂಡ್ ಹೋಯ್ತೀನಿ ಅಂದ್ರ ಇವ್ಳು ನಿನ್ ಮಗಳಲ್ಲ ನನ್ ಮಗಳು, ನಿನ್ ಮಗಳ ಕಳ್ಳ ಎತ್ಕಂಡ್ ಹೊಂಟೋದ ಅಂತ ಸುಳ್ಳು ಹೇಳ್ಬಿಡು ಚಿಕ್ಕಿ ಪ್ಲೀಸ್ ಎಂದು ಸಪ್ತ ಮೊಗ ಬೊಗಸೆಯಲ್ಲಿ ಹಿಡಿದು ಕೇಳಲು ಸಪ್ತ ಕಣ್ಣಿಂದ ಹನಿ ಜಾರಿತು. ಭದ್ರವಾಗಿ ಮಗಳ ಅಪ್ಪಿದವಳು ಇಲ್ಲ ಮಗಳೇ, ಯಾರೇ ಕೇಳಿದ್ರೂ ನಿನ್ನ ಕಳ್ಸೋದಿಲ್ಲ. ನೀನು ನನ್ ಮಗಳು ಅಂತ ಹೇಳ್ತೀನಿ ಸರಿಯಾ? ಅದು ಸುಳ್ಳಲ್ಲ ದೀಪು. ದೀಪು ನನ್ ಮಗಳು. ಯಾರೇಳು? ದೀಪು ರುದ್ರ ಸಪ್ತಮಿ ಮಗಳು ಎಂದು ಮಗಳ ಹಣೆಗೆ ಮುತ್ತಿಡಲು. ಅಷ್ಟೊತ್ತು ಬಾಗಿಲಲ್ಲಿ ನಿಂತಿದ್ದ ಭಾಗೀರಥಿ ಜೊತೆ ಹೊರಗಿಂದ ಬಂದು ಇವರ ಮಾತಿಗೆ ಕಿವಿಯಾಗಿದ್ದ ರುದ್ರ, ಪ್ರಸಾದ್, ಜಗ್ಗ, ಸೋಮಪ್ಪ ಎಲ್ಲರ ಕಂಗಳೂ ತುಂಬಿಕೊಂಡವು. ರುದ್ರ ಬಂದು ಮಂಡಿಯೂರಿ ಕುಳಿತು ಮಡದಿ, ದೀಪು ಇಬ್ಬರನ್ನೂ ಅಪ್ಪಿಕೊಂಡ. ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. ಪ್ರಸಾದ್ ಪ್ರಿಯಾನ ದುರುಗುಟ್ಟಿ ನೋಡಲು ಮೊಗ ಪಕ್ಕಕ್ಕೆ ಹಾಕಿದಳು. ರುದ್ರ ದೀಪು ಹಣೆಗೆ ಮುತ್ತಿಟ್ಟು ನೀನು ನಮ್ ಮಗಳು ಕೂಸೇ, ನಿನ್ನ ಎಲ್ಲಿಗೂ ಕಳಿಸಾಕಿಲ್ಲ. ಅದೇನಾರ ಆಗ್ಲಿ ಕವ್ವ, ಕೊನೆಗ ನೀನು ನಮ್ ಮಗಳಾಗಿ ನನ್ ಮುಂದೆಯೇ ಬೆಳೀಬೇಕು ಎಂದ. ಹಂಗಾರ ನನ್ನ ನನ್ನಮ್ಮನ್ ಜೊತೇಲಿ ಕಳ್ಸಲ್ಲ ಅಲ್ವಾ ಚಿಕ್ಕ? ನಾನು ನಿನ್ತಾವೇ ಇರ್ಬೇಕು. ನೀನೇ ನನ್ನಪ್ಪ, ಚಿಕ್ಕಿಯೇ ನನ್ನಮ್ಮ ಅಂತ ಹೇಳ್ಬಿಡ್ತೀನಿ. ಆಗ ಇವ್ಳು ರುದ್ರನ್ ಮಗಳು ನನ್ ಮಗಳಲ್ಲ ಅಂತ ಅಂದ್ಕಂಡು ಹೊಂಟೋಗ್ಲಿ ಅಲ್ವಾ ಎಂದು ನಕ್ಕವಳು. ಹೇ ಚಿಕ್ಕೀ, ನಾನು ಹೋಗಾಕಿಲ್ಲ ನೀನು ಅಳ್ಬ್ಯಾಡ ಎಂದು ಸಪ್ತ ಕಣ್ಣೀರನ್ನ ತನ್ನ ಪುಟ್ಟ ಬೆರಳಲ್ಲಿ ಒರೆಸಿ ಉಳಿದವರ ನೋಡಿ ಹೇ ಚಿಕ್ಕ, ಎಲ್ಲ ಅಳ್ತವ್ರೆ. ಅವ್ರು ನಾನು ಹೊಂಟೋಯ್ತೀನಿ ಅಂತ ತಿಳ್ಕಬುಟ್ಟವ್ರೆ ಎಂದು ಬಾಯಿ ಮುಚ್ಚಿ ನಗುತ್ತಾ.
ತಾತ, ಅಜ್ಜಿ ನಾನು ಈಗ ಚಿಕ್ಕ ಚಿಕ್ಕಿ ಮಗಳು ಗೊತ್ತಾಯ್ತಾ? ಯಾರಾರ ಕೇಳುದ್ರ ಹಂಗೆ ಹೇಳಿ ಆಯ್ತಾ? ಆಗ ನನ್ನ ಯಾರೂ ಕರ್ಕಂಡ್ ಹೋಗಾಕಿಲ್ಲ. ಹೇ ಜಗ್ಗಪ್ಪ ಗೆಪ್ತಿ ಇಟ್ಕ ನಾನು ಯಾರ ಹೇಳು ಎಂದಳು ಜಗ್ಗನ ಮುಂದೆ ಸೊಂಟದ ಮೇಲೆ ಕೈ ಇರಿಸಿ. ನೀನು ರುದ್ರಣ್ಣ ಸಪ್ತ ಅತ್ಕವ್ವನ್ ಮಗಳು ಅಲ್ವಾ ದೀಪು ಎನ್ನಲು ಚಪ್ಪಾಳೆ ತಟ್ಟಿ ನಕ್ಕಿತು. ಭಾಗೀರಥಿ ರುದ್ರನ ಮುಂದೆ ಬಂದು ನಿಂತು. ಲೋ ರುದ್ರ ಎಲ್ಲೋಗಿದ್ದೆ ಏನ್ ಮಾತಾಡ್ದೆ ಏನಂತ ಎನ್ನಲು ರುದ್ರ ಜಗ್ಗನ ನೋಡಲು ಜಗ್ಗ ದೀಪುವನ್ನ ಕರೆದುಕೊಂಡು ಹೊರಗೆ ನಡೆದ. ಪ್ರಸಾದ ಅವ್ವ ದೀಪು ಇನ್ನೂ ಚಿಕ್ಕವಳಲ್ವಾ ಜೊತೆಗ ವಿಶ್ವಣ್ಣ ಬೇರೆ ಇಲ್ವಲ್ಲ. ಕೋರ್ಟು ಪೊಲೀಸ್ ಅಂತ ಹೋದ್ರ ದೀಪುನ ಅವಳಿಗೆ ಒಪ್ಪಿಸ್ತಾರೆ ಅಂತ ಲಾಯರ್ ಹೇಳಿದ್ರು. ನಾವೇನು ಮಾಡುದ್ರು ಕಾನೂನಿನ ಪ್ರಕಾರ ತಾಯಿ ಜೊತೆಗೆ ಮಗು ಕಳಿಸೋದಂತೆ ಎಂದರೆ ಭಾಗೀರಥಿ ಕಣ್ಣೀರು ಸುರಿಸಿ ರುದ್ರನ ನೋಡಿದರೆ. ಅವ್ವ ಅಳ್ಬ್ಯಾಡ. ಏನೇ ಕಷ್ಟ ಬರ್ಲಿ ದೀಪು ಈ ಮನ ಬುಟ್ಟು ಹೋಗಾಕಿಲ್ಲ. ಅವ್ಳ್ ಕೂಟ ಮಾತಾಡ ವ್ಯವಸ್ಥ ಮಾಡಿವ್ನಿ. ಮಾತಾಡಿ ನೋಡ್ತೀನಿ ಮುಂದ ನೋಡುವ ಇರು ಎಂದ. ಇನ್ನೂ ಎದೆಯೊಳಗೆ ಡವಡವ ಇದ್ದೇ ಇತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.